Hello friends, Hindustan auto link Shimoga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು K fourteen B five eight four five. K fourteen ಬಂದು ನಿಮಗೆ ನಮ್ಮ ಶಿವಮೊಗ್ಗ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ವೇರಿಯಂಟ್ ಬಂದು Bolero maxi truck plus vehicle ಆಗಿರುತ್ತೆ. ಬೊಲೆರೋ ಮ್ಯಾಕ್ಸಿ ಟ್ರಕ್ ಪ್ಲಸ್ನ ಬ್ಯಾಡ್ಜಿಂಗು ಕೂಡ ನೋಡ್ಬೋದು ನೀವು. ಹಾಗೆ ನಿಮಗೆ ಇದು D I engine turbo engine ಆಗಿರುತ್ತೆ. ಡಿ I ಇಂಜಿನ್ನ ಟರ್ಬೋ ಕೂಡ ಬ್ಯಾಡ್ಜಿಂಗ್ ಕೂಡ ನೋಡ್ಬೋದು. ಹಾಗೂ ಈ ಗಾಡಿಯ ಓನರ್ಶಿಪ್ ಬಂದು ಎರಡು ಸೆಕೆಂಡ್ ಓನರ್ಶಿಪ್ಪಲ್ಲಿ ಇರುತ್ತೆ ವೆಹಿಕಲ್ಲು. ಮುಂದೆ ವೆಹಿಕಲ್ ನೋಡ್ಬೋದು. ಈ ಗಾಡಿಯ ಪೂರ್ತಿ ರೈಟ್ ವ್ಯೂ ಕೂಡ ನೋಡ್ಬೋದು. ಫುಲ್ಲಿ ಗ್ರಾಫಿಕ್ಸ್ ಆಗಿ ಮಾಡಿಫೈಡ್ ಮಾಡಿಸಿರ್ತಾರೆ ವೆಹಿಕಲ್ಲು. ಮತ್ತು ಈ ಗಾಡಿ ಗುಡ್ ಕಂಡೀಷನಲ್ಲೇ ಇರುತ್ತೆ. ಯಾವುದೇ ಥರ ಗಾಡಿಯಲ್ಲಿ ಕೆಲಸ ಇರೋದಿಲ್ಲ, ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು. ಗಾಡಿಯ ಪೂರ್ತಿ ವ್ಯೂ ಕೂಡ ನೋಡ್ಕೋಬೋದು ರೈಟ್ ಸೈಡ್ನ. ಹಾಗೂ ಎಲ್ಲ ಇದರಲ್ಲಿ ಆಲ್ ಒರಿಜಿನಲ್ ಟೈರ್ಸ್ ಇರ್ತವೆ ನಿಮಗೆ. ಹಾಗೆ ನಿಮಗೆ ಫ್ರಂಟಿಂದ ತೋರಿಸ್ತಾ ಹೋಗ್ತೀನಿ, ನೋಡ್ಬೋದು. ರೈಟ್ನ ಫ್ರಂಟ್ ಟೈರ್ ಕೂಡ ನೋಡ್ಬೋದು. ಇದು ಕೂಡ ಒರಿಜಿನಲ್ ಟೈರ್ ಇರುತ್ತೆ, ಯಾವುದೇ ರಿಸೋಲ್ ಟೈರ್ ಇಲ್ಲ. ಬ್ಯಾಕ್ ಟೈರ್ ನೋಡ್ಬೋದು, ಫುಲ್ಲಿ ಬ್ರ್ಯಾಂಡ್ ನ್ಯೂ ಟೈರ್ ಹಾಕ್ಸಿರ್ತೀವಿ. ಹಾಗೆ ಒಮ್ಮೆ ಈ ಕಡೆ ಚಾಸಿ ವ್ಯೂ ಕೂಡ ನೋಡ್ಕೋಬೋದು ನೀವು. ಚಾಸಿ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲಿ ಇರುತ್ತೆ. ಹಾಗೂ ಈಗ ಈ ಗಾಡಿಯ ಒಮ್ಮೆ ಬ್ಯಾಕ್ ವ್ಯೂ ಕೂಡ ನೋಡ್ಕೋಬೋದು ನೀವು. ಬ್ಯಾಕ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ಈ ವೆಹಿಕಲ್ಲು. ಹಾಗೂ ಈ ಗಾಡಿಯ ಪ್ಲಾಟ್ಫಾರ್ಮ್ ಕೂಡ ತುಂಬ ಹೆವಿ ಮಟೀರಿಯಲಲ್ಲಿ ಮತ್ತು ಪಟ್ಟಿ ಹಾಕಿಸಿ ಡಬಲ್ ಪ್ಲಾಟ್ಫಾರ್ಮ್ ಥರ ಮಾಡ್ಸಿರ್ತಾರೆ, ಯಾವುದೇ ಥರ ಡ್ಯಾಮೇಜ್ ಆಗಬಾರ್ದಂತ. ಒಂದು ಡ್ಯಾಮೇಜ್ ಇರಲ್ಲ ತೊಟ್ಟಿಯಲ್ಲಿ, ಫುಲ್ಲಿ ಗಟ್ಟಿಮುಟ್ಟಿಯಾಗಿರುತ್ತೆ ಲೋಡಿಂಗ್ ಟ್ರೇ ಬಂದು. ಹಾಗೆ ಒಮ್ಮೆ ಈ ಗಾಡಿಯ ಲೆಫ್ಟ್ ವ್ಯೂ ಕೂಡ ನೋಡ್ಕೋಬೋದು ನೀವು. ಲೆಫ್ಟ್ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ಈ ವೆಹಿಕಲ್ಲು. ಹಾಗೆ ಒಮ್ಮೆ ಈ ಗಾಡಿಯ ಲೆಫ್ಟ್ನ ಟೈರ್ ಕೂಡ ತೋರಿಸ್ತಾ ಹೋಗ್ತೀನಿ, ನೋಡ್ಬೋದು ನೀವು. ಲೆಫ್ಟ್ನ ಟೈರ್ ಕೂಡ ಬ್ರ್ಯಾಂಡ್ ನ್ಯೂ ಕೂಡ ಹಾಕ್ಸಿರ್ತಾರೆ. ಬ್ಯಾಕ್ ಎರಡು ಬ್ರ್ಯಾಂಡ್ ನ್ಯೂ ಟೈರ್ಸ್ ಇರ್ತವೆ. ಫ್ರಂಟ್ನ ಟೈರ್ ಬಂದು ನಿಮಗೆ ರನ್ನಿಂಗ್ ಟೈರ್ ಇರುತ್ತೆ. ಹಾಗೆ ಲೆಫ್ಟ್ನ ಟೈರ್ ಕೂಡ ನೋಡ್ಬೋದು, ಫ್ರಂಟ್ನ ತುಂಬ ನೀಟ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ಲು. ಹಾಗೂ ಈ ಗಾಡಿಯ ಒಮ್ಮೆ ಓವರ್ ಆಲ್ ವ್ಯೂ ಕೂಡ ನೋಡ್ಬೋದು ನೀವು. ಲೆಫ್ಟ್ನ ವ್ಯೂ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು. ಹಾಗೆ ಒಮ್ಮೆ ಈ ಗಾಡಿಯ ನಿಮಗೆ ಇಂಟೀರಿಯರ್ ಕೂಡ ತೋರಿಸ್ಕೊಡ್ತೀನಿ ನಿಮಗೆ ಸ್ನೇಹಿತರೆ. ಡ್ಯಾಶ್ ಬೋರ್ಡ್ ನೋಡ್ಬೋದು ನೀವು, ಶೋರೂಮ್ ಫಿಟೆಡ್ ಡ್ಯಾಶ್ ಬೋರ್ಡ್ ಇರುತ್ತೆ, ಯಾವುದೇ ಥರ ಚೇಂಜು ಚೇಂಜಸ್ ಏನು ಮಾಡಿಲ್ಲ. ಹಾಗೆ ರೂಫ್ ಟಾಪ್ ಕೂಡ ನೋಡ್ಬೋದು, ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು. ಬ್ಯಾಕ್ ಗ್ಲಾಸಿಗೆ ಕೂಡ ರೂಫ್ ಗ್ರಾಫಿಕ್ಸ್ ಮಾಡಿಸಿರ್ತಾರೆ. ಹಾಗೂ ಬ್ರ್ಯಾಂಡ್ ನ್ಯೂ ಕುಷನಿಂಗ್ ಕೂಡ ಮಾಡಿಸಿರ್ತಾರೆ ನೋಡ್ಬೋದು. ಗ್ರೇ ಆ್ಯಂಡ್ ಆರೆಂಜ್ ಕಾಂಬಿನೇಷನಲ್ಲಿ fully brand new cushioning, leather cushioning ಮಾಡಿಸಿರ್ತಾರೆ. ಹಾಗೂ ಈ ಗಾಡಿಯ ಲೋವರ್ ಪ್ಲಾಟ್ಫಾರ್ಮ್ ಕೂಡ ನೋಡ್ಬೋದು. ಲೋವರ್ ಪ್ಲಾಟ್ಫಾರ್ಮ್ ಕೂಡ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ, ನೋಡ್ಬೋದು ನೀವು. ಮ್ಯೂಸಿಕ್ ಸಿಸ್ಟಮ್ ಕೂಡ ಈ ವೆಹಿಕಲ್ಲಿ ಸ್ಟೇರಿಯೋ ಕೂಡ ಇರುತ್ತೆ. ಹಾಗೂ ಗ್ಲಾಸ್ ಕೂಡ ನೋಡ್ಕೋಬಹುದು ನೀವು. ಯಾವುದೇ ಥರ ಗ್ಲಾಸ್ ಕ್ರ್ಯಾಕು ಇರಲ್ಲ, ಏನೂ ಇರಲ್ಲ, ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ. ಹಾಗೆ ಒಮ್ಮೆ ಗಾಡಿ ನಿಮಗೆ ಓಡೋಮೀಟರ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು.
ಓಡೋಮೀಟರ್ ಕೂಡ ನಿಮಗೆ ಈ ವೆಹಿಕಲಿನ ತೋರಿಸ್ಕೊಡ್ತೀನಿ. ಒಂದು ಲಕ್ಷ ಚಿಲ್ಲರೆ ಕಿಲೋಮೀಟರ್ಸ್ ಓಡಿರುತ್ತೆ ವೆಹಿಕಲ್ಲು. ಡಿ ಇಂಜಿನ್ ಆಗಿರೋದ್ರಿಂದ ಯಾವುದೇ ಥರ ತುಂಬ ಕಮ್ಮಿನೇ ಓಡಿರುತ್ತೆ ಇದು ಇಂಜಿನ್ನು. ಹಾಗೆ ನಿಮಗೆ ಈ ಗಾಡಿಯ ಇಂಜಿನ್ ಕೂಡ ತೋರಿಸ್ಕೊಡ್ತೀನಿ ಒಮ್ಮೆ. ಡಿ ಎ ಇಂಜಿನ್ ಆಗಿರೋದ್ರಿಂದ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ ಇಂಜಿನ್ನು. ನೋಡ್ಬೋದು, ಡಿ ಎ ಟರ್ಬೋ ಇಂಜಿನ್ ಇದು. ತುಂಬ ನೀಟ್ ಕಂಡೀಷನಲ್ಲಿ ಇರುತ್ತೆ. ಯಾವುದೇ ಥರ ಆಕ್ಸಿಡೆಂಟ್ ವೆಹಿಕಲ್ ಅಲ್ಲ, ಫುಲ್ಲಿ ಶೋರೂಮ್ ಇಂದ ಹೇಗೆ ಬಂದಿದ್ದು ಅದೇ ಒರಿಜಿನಲ್ ವೆಹಿಕಲ್. ಒಂದು ಕೊಟ್ಟು ಪೇಂಟ್ ಮಾಡಿಸಿರ್ತಾರೆ, ತುಂಬ ನೀಟ್ ಕಂಡೀಷನಲ್ಲಿ ಇರಲಿ ಅಂತ. ಪಂಪ್ ಕೂಡ ನೋಡ್ಬೋದು, ಡೀಸೆಲ್ ಪಂಪು ಮತ್ತು ಇಂಜಿನ್ ಪಂಪ್ ಕೂಡ ಇರುತ್ತೆ. ಇದು purely D A engine. New battery, ಎಕ್ಸಿಟ್ನ new battery ಕೂಡ ಹಾಕ್ಸಿರ್ತಾರೆ ನೋಡ್ಬೋದು. ಇವು ಎಕ್ಸಿಟ್ ನ್ಯೂ ಬ್ಯಾಟ್ರಿ ಕೂಡ ಇದು. ಇಂಜಿನ್ ಕಂಡೀಷನ್ ಕೂಡ ತುಂಬ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಇಟ್ಟಿದ್ದಾರೆ, ಯಾವುದೇ ಥರ ಗಲೀಜಿಟ್ಟಿಲ್ಲ, ತುಂಬ ನೀಟ್ ಕಂಡೀಷನಲ್ಲಿ ಇಟ್ಟಿದ್ದಾರೆ. ಸೆಕೆಂಡ್ ಓನರ್ ವೆಹಿಕಲ್ ಆಗಿರೋದ್ರಿಂದ ತುಂಬ ನೀಟ್ ಕಂಡೀಷನಲ್ಲೇ ಇರುತ್ತೆ ವೆಹಿಕಲ್ಲು. ನೋಡ್ಬೋದು ನೀವು, ಪ್ರತಿಯೊಂದು ಕೂಡ ತೋರಿಸ್ಕೊಟ್ಟಿದ್ದೀನಿ ನಿಮಗೆ ಇಂಜಿನಲ್ಲಿ. ಇಂಜಿನ್ ತುಂಬ ನೀಟ್ ಕಂಡೀಷನಲ್ಲಿದೆ. ಆಮೇಲೆ ಇಂಜಿನ್ನ ಓವರ್ ಆಲ್ ವ್ಯೂ ಕೂಡ ನಿಮಗೆ ತೋರಿಸ್ಕೊಡ್ತೀನಿ, ನೋಡ್ಬೋದು. ತುಂಬ ನೀಟ್ ಕಂಡೀಷನಲ್ಲಿ ಇಂಜಿನ್ ಕೂಡ ಇರುತ್ತೆ. ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಇನ್ನೊಮ್ಮೆ ಹೇಳೋದಾದರೆ K fourteen B five eight four five, K fourteen ಬಂದು ಶಿವಮೊಗ್ಗ ರಿಜಿಸ್ಟ್ರೇಷನ್ ವೆಹಿಕಲ್ಲು. ಮತ್ತು ಈ ಗಾಡಿಯ ಓನರ್ಶಿಪ್ ಬಂದು second owner. F C insurance ನಿಮಗೆ ಫ್ರೆಶ್ ಮಾಡಿಕೊಡ್ತಾರೆ. ಎಫ್ ಸಿ ಬಂದು ಎರಡು ವರ್ಷ ಸಿಗುತ್ತೆ, ಇನ್ಶೂರೆನ್ಸ್ ಬಂದು ಒಂದು ವರ್ಷ ಫ್ರೆಶ್ ಸಿಗುತ್ತೆ. ಮತ್ತು ಈ ಗಾಡೀಲಿ ಆಲ್ ಒರಿಜಿನಲ್ ಟೈರ್ಸ್ ಇರ್ತವೆ, ಯಾವುದೇ ಥರ ರೀಸೋಲ್ ಟೈರ್ ಇರೋದಿಲ್ಲ. ಮತ್ತು ಈ ಗಾಡಿಗೆ ಯಾವುದೇ ಥರ ಲೋನು ಕೂಡ ಇರೋದಿಲ್ಲ, ಲೋನ್ ಫುಲ್ ಲೋನ್ ಇರೋದಿಲ್ಲ, ನಿಮಗೆ ಫ್ರೆಶ್ ಲೋನ್ ಮಾಡಿ ಕೊಡ್ತೀವಿ. ಮತ್ತು ಈ ಗಾಡಿಯ ಲೊಕೇಶನ್ ಬಂದು ಶಿವಮೊಗ್ಗ ಡಿಸ್ಟಿಕಲ್ಲಿರುತ್ತೆ vehicle. Bolero maxi truck plus D I engine, ತುಂಬ ರೇರ್ ವೆಹಿಕಲ್ ಇದು, ತುಂಬ ಕಮ್ಮಿ ಸಿಗೋದು ಮಾರ್ಕೆಟಲ್ಲಿ. ಸೆನ್ಸರ್ ಗಾಡಿ ನಿಮಗೆ ಈಸಿಯಾಗಿ ಅವೈಲೇಬಲ್ ಆಗುತ್ತೆ, but D I engine, D I turbo engine ತುಂಬ ಕಮ್ಮಿ ಸಿಗೋದು, ತುಂಬ ಡಿಮ್ಯಾಂಡೆಡ್ ವೆಹಿಕಲ್ಲು. ಯಾರೆಲ್ಲ ಬೇಗ ನೀವು maxi truck D I vehicle ಹುಡುಕ್ತಿದ್ದೀರೋ ತುಂಬ ಬೇಗ ಬಂದು ನೀವು ಈ ಗಾಡಿನ ಪರ್ಚೇಸ್ ಮಾಡ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ಮತ್ತು ನಮ್ಮ Hindustan auto links Shivamogga YouTube ಚಾನಲ್ನ ತುಂಬ ಜನ ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ದೆ ನೋಡ್ತಿದ್ದೀರಾ. ಪ್ಲೀಸ್ ಒಂದು ರಿಕ್ವೆಸ್ಟ್ ಏನಂದರೆ, ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ಥರ ಲಾಸ್ ಇರೋದಿಲ್ಲ ನಿಮಗೆ. ನಮ್ಮ ವೀಡಿಯೋ ಬಂದರೆ ಫಸ್ಟ್ ನಿಮ್ಮ ಹತ್ರ ತಲುಪತ್ತೆ, ಫಸ್ಟ್ ವೀಡಿಯೋ ನಿಮಗೆ ತಲುಪತ್ತೆ ನೋಟಿಫಿಕೇಷನ್ ಮುಖಾಂತರ ಅಷ್ಟೇ, ಯಾವುದೇ ಥರ ಲಾಸ್ ಇರೋಲ್ಲ. ಒಂದು ಸಬ್ಸ್ಕ್ರೈಬಿಂದ ನಮಗೆ ಇನ್ನೂ ವೆಹಿಕಲ್ ನಿಮಗೆ ತೋರಿಸ್ಕೊಳ್ಳಿಕ್ಕೆ ಮತ್ತು ಇನ್ನೂ ಹೆಚ್ಚಿನ ವೆಹಿಕಲ್ ನಿಮಗೆ ತರಲಿಕ್ಕೂ ಅವೈಲೇಬಲ್ ಮಾಡ್ಲಿಕ್ಕೂ ನಮಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ. ಇದೊಂದು ಪ್ರೋತ್ಸಾಹ ನೀಡಿದಂಗೆ ನೀವು.
ಹಾಗೆ ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಆಗುತ್ತೆ. ಲೋನ್ಗೆ ಬೇಕಾದ documents Aadhaar card, PAN card, driving licence, Aadhaar card, PAN card, driving licence ಮತ್ತು ಇನ್ನೊಂದು ಸಿಬಿಲ್. ಮುಂಚೆ ಯಾವುದಾದ್ರೂ ಲೋನ್ ತೊಗೊಂಡಿದ್ರು ನೀವು ಅದನ್ನು ಕ್ಲೀನಾಗಿ ಕಟ್ಟಿರಬೇಕು. ಕಟ್ಟಿಲ್ಲ, ತುಂಬ ಎಲ್ಲ ಚೆಕ್ ಬೌನ್ಸ್ ಎಲ್ಲ ಆಗಿದ್ದರೆ ಲೋನ್ ಆಗಲ್ಲ, ಕಷ್ಟ ಆಗುತ್ತೆ ಲೋನ್ ಮಾಡಿಸ್ಲಿಕ್ಕೆ. ಯಾವುದೇ ಥರ ಆಲ್ ಓವರ್ ಕರ್ನಾಟಕದ ಯಾವುದೇ ಮೂಲೆಯಿಂದ ಬಂದರೂ ಕೂಡ ನಾವು ಲೋನ್ ಮಾಡಿಸ್ಕೊಡ್ತೀವಿ. ಸಿಬಿಲ್ಲು, Aadhaar card, PAN card, driving licence must ಆಗಿರುತ್ತೆ. ಇದಿಷ್ಟು ಚೆನ್ನಾಗಿದ್ದಲ್ಲಿ ನಿಮಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಆಗುತ್ತೆ. ಹೀಗೆ ಇನ್ನೊಂದು ವೆಹಿಕಲ್ನೊಂದಿಗೆ, ಇನ್ನೊಂದು ಹೊಸ ವೆಹಿಕಲ್, ಹೊಸ ವೀಡಿಯೋದೊಂದಿಗೆ ಬರ್ತಾ ಹೋಗ್ತೀನಿ. ನಮ್ಮ Hindustan auto links Shivamogga YouTube channel ಮತ್ತು Facebook page and Instagram account ಕೂಡ ಇರುತ್ತೆ. ಈ ಮೂರನ್ನು ನೀವು ಫಾಲೋ ಮಾಡ್ಕೊಳ್ಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಈ ವಿಡಿಯೋ ಮತ್ತು ಈ ಗಾಡಿಯ ಪ್ರೈಸ್ಗಾಗಿ ನೀವು ಡಿಸ್ಪ್ಲೇಲಿ ಕಾಣ್ತಿರುವ seven two zero four two nine seven one four two ಈ ನಂಬರ್ಗೆ ಕಾಲ್ ಮಾಡಿ ತಿಳ್ಕೊಳ್ಬೇಕಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಶುಭ ದಿನ, ವಂದನೆಗಳು.